ನಮಸ್ತೆ, ಹಸ್ತರೇಖೆ ಬಗ್ಗೆ ಪಾರ್ಟ್ 2. ಸನ್ಲೈನ್ ಇ ಮತ್ತು ಇ ಇದು ಇದ್ದರೆ ನೋಡಿಕೊಳ್ಳಿ, 4ನೇ ನಂಬರ್ ಕೆಳಗಿರುವುದು ಗೆರೆ. ಯೋಚನೆಗಳು, ಹವ್ಯಾಸಗಳು, ಸಮಸ್ಯೆಗಳು ಅದರ ಸಣ್ಣ ಸಣ್ಣ ಗೆರೆಗಳು ಇದ್ದರೆ ಆಗುತ್ತದೆ. ಕೆಲವರಿಗೆ ಸನ್ಲೈನ್ ಉಂಗುರ ಬೆರಳು ಪಾದ ಸನ್ ಮೌಂಟು ಕೆಳಭಾಗದಿಂದ ಆರಂಭವಾಗಿ ಹಾರ್ಟ್ ಲೈನ್ ಹತ್ತಿರ ಮುಗಿಯುತ್ತದೆ. ಇಂಥವರಿಗೆ ಸಮಸ್ಯೆ ಕಡಿಮೆ ಇರುತ್ತದೆ. ಮ್ಯಾರೇಜ್ ಲೈನ್ ಎಫ್ ಮತ್ತು ಎಫ್ ನೋಡಿಕೊಳ್ಳಿ, ಕಿರುಬೆರಳು ಕೆಳಗೆ ಇರುತ್ತದೆ. ಇದು ಸ್ಪಷ್ಟವಾಗಿ ಚೆನ್ನಾಗಿ ಡಾರ್ಕ್ ಆಗಿ ಚೆನ್ನಾಗಿ ಕಾಣ್ತಿದ್ದರೆ ದೊಡ್ಡ ಸಂಬಂಧಗಳು ಸಿಗುತ್ತೆ, ಅಂದರೆ ಒಳ್ಳೆಯ ಸಂಬಂಧಗಳು ಸಿಗುತ್ತದೆ. ಆದರೆ ಕೆಳಗಿರುವ ಗೆರೆಗಳು ಸಂತಾನ ರೇಖೆಗಳು. ಸಂತಾನ ರೇಖೆ ಒಂದು ದೊಡ್ಡದು ಉದ್ದವಾಗಿದ್ದರೆ ಗಂಡು ಸಂತಾನ ಇರುತ್ತದೆ, ಅಥವಾ ಚಿಕ್ಕದಾಗಿದ್ದರೆ ಹೆಣ್ಣು ಮಕ್ಕಳು ಆಗುತ್ತಾರೆ. ಸಂತಾನ ರೇಖೆ ಅಂದರೆ ಮ್ಯಾರೇಜ್ ಲೈನು ದಾಟಿ ಹಾರ್ಟ್ ಲೈನನ್ನು ಸಿ ಮತ್ತು ಸಿಯನ್ನು ಟಚ್ ಮಾಡಿದರೆ, ಸ್ಪರ್ಶಿಸಿದರೆ ಅಂಥವರು ಮಕ್ಕಳನ್ನು ತುಂಬ ಪ್ರೀತಿಸ್ತಾರೆ. ಸಂತಾನ ರೇಖೆ ಕಿರುಬೆರಳಿನ ಪಾದದ ಮೇಲೆ ಹಾದು ಹೋದರೆ ಆ ಸಂತಾನ ಜೀವನದಲ್ಲಿ ತುಂಬ ಅಭಿವೃದ್ಧಿ ಹೊಂದುತ್ತಾರೆ.